ಟೀ ಅಂಗಡಿ ಮಾಲೀಕನ ಮೇಲೆ ಪೊಲೀಸರು ದೌರ್ಜನ್ಯ ತೋರಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಎಸ್, ಟೀ ಅಂಗಡಿ ಮಾಲೀಕನ ಮೇಲೆ ಪೊಲೀಸ್ ಸಿಬ್ಬಂದಿ ದೌರ್ಜನ್ಯ ತೋರಿಸಿದ್ದಾರೆ. ಅಂಗಡಿ ಮಾಲೀಕ ರಾತ್ರಿ ಹತ್ತು ಗಂಟೆ ಆದ್ರೂ ಅಂಗಡಿಯನ್ನ ಕ್ಲೋಸ್ ಮಾಡದೇ ಇದ್ದಕ್ಕೆ ಪೊಲೀಸ್ ಸಿಬ್ಬಂದಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತುಮಕೂರಿನ ಕಾಲ್ ಟ್ಯಾಕ್ಸ್ ಬಳಿಯ ಎನ್ಎಚ್ ಕೆಫೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಶಟರ್ ಬೇಗ ಕ್ಲೋಸ್ ಮಾಡದೇ ಇದ್ದಿದ್ದಕ್ಕೆ ಪೊಲೀಸರು ಲಾಠಿ ರುಚಿಯನ್ನ ಕೂಡ ತೋರಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಕೆಫೆ ಮಾಲೀಕ ಶಶಿ, ಇನ್ನು ಕೆಲಸಗಾರರಾದ ರಾಜೇಶ್, ಶಫಿ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಇನ್ನು ಕೆಲಸಗಾರರ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ ಪೊಲೀಸರು. ಸದ್ಯ ಒಂದಷ್ಟು ದೃಶ್ಯಾವಳಿಗಳು ಅಲ್ಲಿದ್ದಂತಹ ಸಿಸಿಟಿವಿಯಲ್ಲೂ ಕೂಡ ಸೆರೆಯಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಹತ್ತು ಗಂಟೆ ಆಯ್ತು, ಇನ್ನೂ ಕೂಡ ಯಾಕೆ ನೀವು ಬಾಗ್ಲು ಹಾಕಿಲ್ಲ, ಶಾಪ್ ಕ್ಲೋಸ್ ಮಾಡಿಲ್ಲ, ಯಾಕೆ ಇನ್ನೂ ಓಪನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಪೊಲೀಸ್ ಸಿಬ್ಬಂದಿ ಆ ಕೆಫೆಯ ಮಾಲೀಕ ಹಾಗೆ ಆ ಕೆಫೆಯ ಕೆಲಸಗಾರರಾದ ರಾಜೇಶ್, ಶಫಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ದೃಶ್ಯಾವಳಿಗಳು ಕೂಡ ಅಲ್ಲಿದ್ದಂತಹ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗಮನಿಸ್ತಾ ಇದ್ದೀರಾ, ಪೊಲೀಸೊಬ್ರು ಲಾಠಿಯಿಂದ ಬೀಸೋದು ಎಲ್ಲವೂ ಕೂಡ ಇಲ್ಲಿ ಸೆರೆಯಾಗಿರುವಂಥದ್ದು. ಎಸ್, ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಹತ್ತು ಗಂಟೆ ಆದ್ರೂ ಕೂಡ ಶಾಪ್ ಕ್ಲೋಸ್ ಮಾಡಿಲ್ಲ ಅಂತ ಹೇಳಿ ಪೊಲೀಸರು ಇಲ್ಲಿ ದೌರ್ಜನ್ಯ ಎಸಗಿದ್ದಾರೆ. ಯಾವಾಗ ನಡೆದಂತಹ ಘಟನೆ ಇದು? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮೊದಲು ಇದು ಕಳೆದ ರಾತ್ರಿ ನಡೆತಕ್ಕಂಥ ಘಟನೆ. ಯಾಕಂದ್ರೆ ರಾತ್ರಿ ಹತ್ತು ಗಂಟೆ ನಂತರ ಅಂಗಡಿಗಳನ್ನ ಮುಚ್ಚಬೇಕು ಅನ್ನೋದು ಪೊಲೀಸ್ ಕೂಡ ಆ ಕಟ್ಟುನಿಟ್ಟಾಗಿ ಹೇಳ್ಕೊಂಡ್ಬಂದ್ರೆ, ಈಗ ಚುನಾವಣೆ ಹಿನ್ನೆಲೆಯಲ್ಲಿ ಸಾಕಷ್ಟು ಕಟ್ಟುನಿಟ್ಟ ಕ್ರಮಗಳನ್ನ ಆ ಪೊಲೀಸರು ಕೈಗೊಂಡಿದ್ದಾರೆ. ಅಂದ್ರೆ ಅಂಗಡಿ ಆ ಕರೆಕ್ಟ್ ಟೈಮ್ಗೆ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಪೊಲೀಸರು ಮೊದಲು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಮತ್ತೊಂದ್ಸಾರಿ ಪೊಲೀಸರು ಆ ಸ್ಥಳಕ್ಕೆ ಬಂದಿದ್ದಾರೆ. ಆದ್ರೂ ಅಂಗಡಿ ಮುಚ್ಚೋಕ್ಕಾಗಿಲ್ಲ. ಯಾಕಂದ್ರೆ ಆ ಶಟರ್ ಹಾಳಾಗಿದ್ದ ಕಾರಣ ಸರಿಯಾಗಿ ಅಂಗಡಿ ಯಾವಾಗ್ಲೂ ಹಾಕಕ್ ಆಗಿರ್ಲಿಲ್ಲ. ಇದರಿಂದ ಏನೋ ಕೋಪಗೊಂಡಂತ ಪೊಲೀಸರು ಅಲ್ಲಿದ್ದ ಮೂವರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದು ಅವರ ಆರೋಪ. ಹಾಗಾಗಿ ಆ ನಿಗದಿತ ಸಮಯಕ್ಕೆ ಅಂಗಡಿ ಶಟರ್ ಕ್ಲೋಸ್ ಮಾಡಿದಿದ್ರೆ ಯಾವ ರೀತಿ ಆಗ್ತಿರ್ಲಿಲ್ಲ. ಆದ್ರೆ ಪೊಲೀಸರು ಆ ದೌರ್ಜನ್ಯ ಏನೋ ದೌರ್ಜನ್ಯ ಎಸಗಿದಾರೆ ಅನ್ನೋದು ಮೂವರ ಆರೋಪ. ಆದ್ರೆ ಈ ತುಮಕೂರಿನ ಏನು ಆ ಕುಣಿಗಲ್ ಗೇಟ್ ಇರ್ತಕ್ಕಂಥ ಬಳಿ ಇರ್ತಕ್ಕಂಥ ಟೀ ಅಂಗಡಿ ಇದು. ಯಾಕೆ ಈಗ ಅಂಗಡಿ ಅವರು ಕೂಡ ಪೊಲೀಸರಿಗೆ ದೂರು ಕೊಡೋಕೆ ಕೂಡ ಅಯ್ಯ ಹಿರಿಯ ಅಧಿಕಾರಿಗಳೇ ಮುಂದಾಗಿದ್ದಾರೆ. ಈಗ ಪೊಲೀಸರು ಏನೋ ಮತ್ತೊಮ್ಮೆ ಈ ತರ ಸಮಯ ಮೀರಿ ಅವಧಿ ಮೀರಿ ಅಂಗಡಿಗಳನ್ನ ತೆಗೆದ್ರೆ ಕಾನೂನು ರೀತಿಯ ಕ್ರಮಗಳ ಎಚ್ಚರಿಕೆ ಮೂಲಕ ಪೊಲೀಸರು ಕೊಟ್ಟಿದ್ದಾರೆ.
Thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.